ಅಲೆಮಾರಿ ನಿಗಮದ ಅಧ್ಯಕ್ಷೆ ಮೇಲೆ ಹಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮದವರ ಪ್ರಶ್ನೆಗೆ ಮಾಜಿ ಸಚಿವ ಆಂಜನೇಯ ಗರಂ ಆಗಿದ್ದಾರೆ. ಹಲ್ಲೆ ಆಗಿದೆ ಅಂತ ಮೀಡಿಯಾದವರು ನೋಡಿದ್ರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಭೆಗೆ ನಮ್ಮನ್ನ ಯಾಕೆ ಕರೆದಿಲ್ಲ ಅಂತ ಅಧ್ಯಕ್ಷೆ ಗಲಾಟೆ ಮಾಡಿದ್ರು. ಅಧ್ಯಕ್ಷೆಯಾಗಿ ಅವರು ಸರಿಯಾಗಿ ನಡ್ಕೊಳ್ಬೇಕು, ಅವರು ಸುಳ್ಳು ದೂರನ್ನ ನೀಡಿದ್ದಾರೆ ಅಂತ ಹೇಳಿ ಆಂಜನೇಯ ರಿಯಾಕ್ಟ್ ಮಾಡಿದ್ದಾರೆ. ಮಹಿಳೆ ನೀಡಿರೋ ದೂರು ಸುಳ್ಳು, ಅದನ್ನ ಸೃಷ್ಟಿ ಮಾಡಿದ್ದಾರೆ. ಗಲಾಟೆ ಬಗ್ಗೆ ಮಾಜಿ ಸಚಿವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಗಲಾಟೆಗಳಾಗಿಲ್ಲ ಅನ್ನೋದನ್ನ ಅವರು ಸ್ಪಷ್ಟಪಡಿಸಿದ್ದಾರೆ.
ಅದು ನನ್ಗೆ ಗೊತ್ತು, ಅದು ನನಗೆ ಗೊತ್ತಿಲ್ಲಲ್ಲಪ್ಪ, ಅದು ನಮ್ಗೆ ಗೊತ್ತಿಲ್ಲಲ್ಲಪ್ಪ,
ಏಯ್ ನೋಡಿದ್ರಿ ನೀವು? ಏಯ್ ನೋಡಿದ್ರೆ ನೀವು? ನೋಡಿದ್ರ ನೋಡಿದ್ರ ಏ ಕಂಪ್ಲೇಂಟ್ ಆಗ್ಲಿ, ನೀನ್ ನೋಡಿದ ಅಂತರ ಮಾಡ್ತೀಯಲ್ಲ, ನೋಡಿದೇನೆ ನೀನು? ಏಯ್ ಸರಿಯಾಗಿ ಕೇಳು ಪ್ರಶ್ನೆ. ಏ ನೋಡಿದೇನ ನೀನು? ಅದನ್ನ ಹೇಳಯ್ಯ, ನೀವು ಆಗಿದೆಯಲ್ಲ. ಅವ್ರ ಸೃಷ್ಟಿ ಅದು ಮಾಡಿರೋದು ಸೃಷ್ಟಿ ಗೊತ್ತಾ? ಅದನ್ನ ಕೇಳು.
ಅದು ನನ್ಗೆ ಗೊತ್ತು, ಅದು ನನಗೆ ಗೊತ್ತಿಲ್ಲಲ್ಲಪ್ಪ, ಅದು ನಮ್ಗೆ ಗೊತ್ತಿಲ್ಲಲ್ಲಪ್ಪ,
ಏಯ್ ನೋಡಿದ್ರಿ ನೀವು? ಏಯ್ ನೋಡಿದ್ರೆ ನೀವು? ನೋಡಿದ್ರ ನೋಡಿದ್ರ ಏ ಕಂಪ್ಲೇಂಟ್ ಆಗ್ಲಿ, ನೀನ್ ನೋಡಿದ ಅಂತರ ಮಾಡ್ತೀಯಲ್ಲ, ನೋಡಿದೇನೆ ನೀನು? ಏಯ್ ಸರಿಯಾಗಿ ಕೇಳು ಪ್ರಶ್ನೆ. ಏ ನೋಡಿದೇನ ನೀನು? ಅದನ್ನ ಹೇಳಯ್ಯ, ನೀವು ಆಗಿದೆಯಲ್ಲ. ಅವ್ರ ಸೃಷ್ಟಿ ಅದು ಮಾಡಿರೋದು ಸೃಷ್ಟಿ ಗೊತ್ತಾ? ಅದನ್ನ ಕೇಳು.
ಅದು ನನ್ಗೆ ಗೊತ್ತು.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ Maruti Pavagada, political bureau head, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನ್ಯೂಸ್ ಡೆಸ್ಕ್ನಿಂದ. ಹೆಸರು ಮಾರುತಿ, ಮೊನ್ನೆ ನಡೆದಂತಹ ಈ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಈ ಒಂದು ಸಭೆಯಲ್ಲಿ ಏನೆಲ್ಲ ಆಯ್ತು? ಒಂದ್ ಕಡೆ ಆಂಜನೇಯ ಅವರು ಹೇಳ್ತಾ ಇದ್ದಾರೆ ಯಾವುದೇ ಗಲಾಟೆಗಳಾಗಿಲ್ಲ, ನೀವು ನೋಡಿದ್ದೀರಾ ಅಂತ ಹೇಳಿ ಮಾಧ್ಯಮವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಪಲ್ಲವಿ ಅವರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ, ದೂರನ್ನ ಕೊಟ್ಟಿದ್ದಾರೆ, ಸೀರೆಯನ್ನ ಎಳೆದ್ರು ಅಂತ ಹೇಳಿ. ಅವತ್ತಿನ ಸಭೆಯಲ್ಲಿ ಏನೆಲ್ಲ ಆಯ್ತು ಅನ್ನೋದ್ರ ಕುರಿತು ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ,
ರಮ್ಯಾ, ಕಳೆದ ಮೂರು ದಿನಗಳ ಹಿಂದೆ ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಡೆದಂತಹ ಎಸ್ ಸಿ ಎಸ್ ಟಿ ಮುಖಂಡರುಗಳ ಸಭೆಯಲ್ಲಿ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಸರ್ವೆ ಆಗ್ತಾ ಇದೆ, ಸರ್ವೆಗೆ ಹೋದಂತಹ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಆ ಸಮುದಾಯದವರು ಯಾವ ರೀತಿಯಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ, ಬಹುತೇಕ ಸಮುದಾಯದವರು ಸರಿಯಾಗಿ ಮಾಹಿತಿ ಕೊಡ್ತಿಲ್ಲ ಅನ್ನುವಂಥದ್ದು ಇವ್ರಿಗೆ ಸಿಕ್ಕಿ ಮಾಹಿತಿ ಇರೋದ್ರಿಂದ ಈ ಬಗ್ಗೆ ಚರ್ಚೆ ಮಾಡುವ ಸಲುವಾಗಿ ಮೊನ್ನೆ ಬೆಂಗಳೂರಲ್ಲಿ ಸಭೆಯನ್ನು ಕರೆದಿದ್ರು. ಆ ಸಭೆಯಲ್ಲಿ ಪಲ್ಲವಿ ಅವರು ಇದ್ದರು, ಅದೇ ರೀತಿ ಆಂಜನೇಯ ಅವರು ಇದ್ದರು. ಆಂಜನೇಯ ಅವರ ಕಡೆಯಿಂದ ಬಹುತೇಕ ಮುಖಂಡರುಗಳಿದ್ರು. ದಲಿತ ಸಮುದಾಯದ ಬಹುತೇಕ ಮುಖಂಡರುಗಳು ಕೂಡ ಆ ಸಭೆಯಲ್ಲಿ ಹಾಜರಿದ್ದರು. ಆದರೆ ಕೆಲ ಸಮುದಾಯಗಳು ಜಾತಿ ಕಾಲಮಲ್ಲಿ ಸರಿಯಾಗಿ ಮಾಹಿತಿ ಕೊಡ್ತಿಲ್ಲ ಅನ್ನುವಂಥ ಒಂದು ಚರ್ಚೆ ಆರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ಮಾ ವಾಗ್ವಾದ ನಡೀತು ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇರುವಂಥದ್ದು. ಪಲ್ಲೆಯವರು ಪಲ್ಲವಿ ಅವರು ಮಾಡ್ತಿರುವಂಥ ಒಂದು ಆರೋಪ ಏನು ಅಂತ ಹೇಳಿದ್ರೆ, ನನ್ನನ್ನು ಸೇರಿದಂತೆ ಹಲವರನ್ನು, ಹಲವು ಅಕ್ಕಿಪಿಕ್ಕಿ ಸಮುದಾಯಕ್ಕೆ ಸೇರಿದಂತಹ ಹಲವು ಮಹಿಳೆಯರನ್ನ ಎಳೆದಾಡಿದ್ರು. ಅದರ ಪ್ರಭಾವಿ ಮುಖಂಡರುಗಳು ಅವರೆಲ್ಲರೂ ಕೂಡ ಪ್ರಭಾವಿ ಮುಖಂಡರುಗಳೇ. ನಾವು ಹೇಳೋದನ್ನು ಕೇಳಿಸ್ಕೊಳ್ಳುವಂತಹ ಕೇಳಿಸ್ಕೊಳ್ಳುವ ಮಟ್ಟದಲ್ಲೂ ಕೂಡ ಅವರು ಇರಲಿಲ್ಲ. ನಮ್ಮ ಮೇಲೆ ಹಲ್ಲೆ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ರು. ಈ ಹೀಗಾಗಿ ಇದನ್ನು ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ವಿ. ಅದೇ ರೀತಿ ಮಹಿಳಾ ಆಯೋಗಕ್ಕೂ ಕೂಡ ದೂರು ಕೊಡ್ತಾ ಇದ್ವಿ ಅನ್ನುವಂಥದ್ದನ್ನು ಪಲ್ಲವಿ ಅವರು ಹೇಳ್ತಾ ಇದ್ದಾರೆ. ಆದರೆ ಆಂಜನೇಯ ಸೇರಿದಂತೆ mahadevappa ಸೇರಿದಂತೆ ಹಲವು ನಾಯಕರು ಹೇಳ್ತಾ ಇರುವಂಥದ್ದು, ನಮ್ಮ ಸಮುದಾಯದಲ್ಲಿ ಸರ್ವೆ ಆಗ್ತಾಯಿದೆ, ಆ ಸರ್ವೆಗೆ ಸರಿಯಾಗಿ ಮಾಹಿತಿ ಕೊಡ್ತಿಲ್ಲ ಅನ್ನುವಂಥ ಒಂದು ನಮಗೆ ಆ ಮಾಹಿತಿ ನಮಗೆ ಸಿಕ್ಕಿರೋದ್ರಿಂದ ಈ ಇದನ್ನು ಸರಿಪಡಿಸಬೇಕು, ಇಡೀ ರಾಜ್ಯಾದ್ಯಂತ ಒಂದು ಸಂದೇಶ ಕೊಡಬೇಕು, ಯಾರಿಗೂ ಕೂಡ ತಪ್ಪು ಮಾಹಿತಿ ಹೋಗಬಾರ್ದು. ಯಾಕಂತ ಹೇಳಿದ್ರೆ ಪದೇ ಪದೇ ಸರ್ವೆ ಮಾಡುವುದು ಸರ್ವೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಆ ಜಾತಿ ಬಗ್ಗೆ ಸರಿಯಾಗಿ ಮಾಹಿತಿ ಕೊಡೋದಿಲ್ಲ. ಆಗ ಮುಂದಿನ ದಿನಗಳಲ್ಲಿ ಅವರಿಗೆ ಮೀಸಲಾತಿ ವಿಚಾರದಲ್ಲಿ ಸಮಸ್ಯೆಗಳು ಆಗ್ತವೆ. ಈ ಪ್ರಶ್ನೆಗಳು ನಮ್ಮ ಮುಂದೆ ಇರುವಂಥದ್ದು. ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವಂಥ ಒಂದು ಪ್ರಯತ್ನವನ್ನು ನಾವು ಮಾಡಬೇಕಾದ್ರೆ, ಯಾವುದೋ ಒಂದು ಸಮುದಾಯಕ್ಕೆ, ಸಣ್ಣ ಸಮುದಾಯಕ್ಕೆ ಸಮಸ್ಯೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಅದನ್ನು ದೊಡ್ಡದು ಮಾಡೋದಕ್ಕೆ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಅವರು ವಾದ. ಆದರೆ ಪಲ್ಲವಿ ಪಲ್ಲವಿಯವರು ಹೇಳ್ತಾ ಇರೋದು ನಿಜವೇ ಆಗಿದ್ರೆ, ಮಹಿಳೆಯರ ಮೇಲೆ ಹಲ್ಲೆ ಮಾಡೋದಕ್ಕೂ ಕೂಡ ಮುಂದಾದರು, ಹಲ್ಲೆ ಮಾಡಿದ್ರು ಅನ್ನುವಂಥದ್ದನ್ನು ಕೂಡ ಅವರು ಹೇಳಿದ್ದಾರೆ. ನಮ್ಮನ್ನು ಪರಿಚಿದ್ರು ಅನ್ನುವಂಥದ್ದನ್ನು ಕೂಡ ಅವರು ಮಾಧ್ಯಮಗಳ ಮುಂದೆ ಬಂದು ಹೇಳಿದ್ದಾರೆ. ಆ ಒಂದು ವೇಳೆ ಆ ರೀತಿ ಆಗಿದ್ರೆ ಇದ್ರ ರೀತಿ ಇದು ಒಂದು ರೀತಿ ಅಕ್ಷಮ್ಯ. ಜೊತೆಗೆ ಮಹಿಳಾ ಆಯೋಗಕ್ಕೂ ಕೂಡ ಈಗಾಗಲೇ ಈ ದೂರು ಹೋಗಿರೋದ್ರಿಂದ ಮಹಿಳಾ ಆಯೋಗ ಈಗಾಗಲೇ ಇವತ್ತು ಮಧ್ಯಾಹ್ನ ಎರಡು ಗಂಟೆಗೆ ಪಲ್ಲವಿಯವರನ್ನು ವಿಚಾರಣೆ ಕರೆದಿದೆ. ಪಲ್ಲವಿ ಸೇರಿದಂತೆ ಹಲವರು ಅವತ್ತು ಯಾರೆಲ್ಲ ಆ ಸಮಸ್ಯೆ ಆಗಿದೆ ಅಂತ ದೂರು ಕೊಟ್ಟಿದ್ದಾರೋ ಅವರನ್ನು ಇವತ್ತು ಮಹಿಳಾ ಆಯೋಗ ಅವರಿಂದ ಮಾಹಿತಿ ಸಂಗ್ರಹ ಮಾಡುವಂಥ ಒಂದು ಕೆಲಸ ಮಾಡುತ್ತೆ. ರಮ್ಯಾ,
ಮತ್ತೊಂದು ಕಡೆ ಆಂಜನೇಯ ಅವರು ರಿಯಾಕ್ಟ್ ಮಾಡಿರುವಂತದ್ದು, ಬಿಜೆಪಿಯವರು ಯಾರೂ ಇಲ್ಲಿ ಗಲಾಟೆ ಮಾಡಿಲ್ಲ ಅನ್ನುವಂತಹ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಈಗಾಗಲೇ ಏಳು ಜನರ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಯಾರ್ಯಾರ ವಿರುದ್ಧ ದೂರು ದಾಖಲಾಗಿದೆ, ಇಲ್ಲಿಯವರೆಗೂ ಕ್ರಮ ಜರುಗಿಸುವಂತಹ ಕೆಲಸಗಳಾಗಿದ್ಯಾ ಅಂತ?
ಇಲ್ಲ, ಅವ್ರು ನೇರವಾಗಿ ಮಹಿಳಾ ಆಯೋಗಕ್ಕೆ ಹೋಗಿದ್ದಾರೆ. ಮಹಿಳಾ ಆಯೋಗದಲ್ಲಿ ತಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ಳೋದಕ್ಕೆ ಹೋಗಿದ್ದಾರೆ. ಅದಕ್ಕೋಸ್ಕರವೇ ಇವತ್ತು ಪಲ್ಲವಿ ಸೇರಿದಂತೆ ಏಳು ಹಲವು ಮಹಿಳೆಯರನ್ನು ಅವತ್ತು ಯಾರೆಲ್ಲ ನಮಗೆ ಈ ರೀತಿ ನಮ್ಮ ಮೇಲೆ ಹಲ್ಲೆ ಮಾಡೋಕ್ಕೆ ಬಂದಿದ್ರು ಅನ್ನುವಂತಹ ಒಂದು ಆರೋಪವನ್ನು ಮಾಡಿದಾರೋ ಅವರೆಲ್ಲರಿಗೂ ಕೂಡ ಇವತ್ತು ಮಾಹಿತಿ ಕೊಡೋದಕ್ಕೆ ಬನ್ನಿ ಅನ್ನುವಂಥ ಒಂದು ಸೂಚನೆಯನ್ನು ಮಹಿಳಾ ಆಯೋಗ ಕೊಟ್ಟಿರುವಂಥದ್ದು. ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇವರು ಮಹಿಳಾ ಆಯೋಗಕ್ಕೆ ಹೋಗ್ತಾ ಇದ್ದಾರೆ. ಆ ಸ ಎರಡು ಗಂಟೆಗಳ ಕಾಲ ವಿಚಾರಣೆ ಆಗುತ್ತೆ. ಅಂದರೆ ಅವತ್ತು ಘಟನೆ ಏನು, ಯಾವ ಕಾರಣಕ್ಕೋಸ್ಕರ ಅಲ್ಲಿ ಹೋಗಿದ್ರಿ, ಯಾರ್ಯಾರು ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದು ಅನ್ನುವಂಥದ್ದನ್ನು ಕೂಡ ತೆಗೆದುಕೊಳ್ತಾರೆ. ಅದಾದ ಬಳಿಕ ಒಂದು ವೇಳೆ ಇದರ ಇದರ ಗಂಭೀರತೆಯನ್ನು ಅರಿತ ಬಳಿಕ ಬಹುತೇಕ ಈ ಪ್ರಕರಣ ಪೊಲೀಸ್ ಠಾಣೆಗೂ ಕೂಡ ಹೋಗುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ನನಗಿರುವಂತಹ ಮಾಹಿತಿ ಪ್ರಕಾರ ಬೆಳಗ್ಗೆ ಪಲ್ಲವಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದ್ದಾರೆ. ಮೊನ್ನೆ ಆದಂತಹ ಘಟನೆ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಒಂದು ಕಡೆ ಇದು ಹೆಚ್ಚು ಬೆಳೀತಾ ಹೋದರೆ ಸರ್ಕಾರಕ್ಕೂ ಕೂಡ ಡ್ಯಾಮೇಜ್ ಆಗುತ್ತೆ, ಮುಜುಗರ ಆಗುತ್ತೆ. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಿದ್ದರಾಮಯ್ಯ ಅವರ ಅವರನ್ನು ಮನವೊಲಿಸುವಂತಹ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಜೊತೆಗೆ Anjaneya ಮತ್ತು ಅವರ ಟೀಮ್, Anjaneya ಮತ್ತು ಅವರ ಟೀಮ್ ಅನ್ನುವಂಥದ್ದನ್ನು ಸ್ಪೆಸಿಫಿಕ್ ಆಗಿ ಪಲ್ಲವಿ ಹೇಳ್ತಿರೋದ್ರಿಂದ ಅವರನ್ನು ಕೂಡ ಕರೆಸಿ ಮಾತನಾಡುವಂಥ ಒಂದು ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ಅದೇನಾದರೂ ಆಗದೆ ಇದ್ದರೆ ಈ ಪ್ರಕರಣ ಬಹಳಷ್ಟು ಗಂಭೀರತೆಯನ್ನು ಪಡ್ಕೊಳ್ಳುತ್ತೆ ಪೊಲೀಸ್ ಠಾಣೆಗೆ ಹೋದರೆ. ಯಾಕಂತ ಹೇಳಿದ್ರೆ ಮಹಿಳೆಯರು ಪಲ್ಲವಿ ಸೇರಿದಂತೆ ಹಲವರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ನಮ್ಮ ನಮಗೆ ಎಲ್ಲೆಲ್ಲಿ ಗಾಯ ಆಗಿದೆ, ನಾವು ಕೆಲವೊಂದಷ್ಟು ಮಾತುಗಳನ್ನು ಹೇಳೋದಕ್ಕೂ ಕೂಡ ಮಾಧ್ಯಮಗಳ ಮುಂದೆ ಹೇಳೋದಕ್ಕೂ ಕೂಡ ಸಾಧ್ಯವಿಲ್ಲ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಒಂದು ವೇಳೆ ಆ ರೀತಿಯಾಗಿ ಇದು ಪೊಲೀಸ್ ಠಾಣೆಗೆ ದೂರು ಹೋಗಿದ್ದೆ ಆದರೆ ಈ ದೂರು ಬಹಳಷ್ಟು ಗಂಭೀರತೆಯನ್ನು ಪಡ್ಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಹಲವರಿಗೆ ಸಂಕಷ್ಟ ಎದುರಾದರೂ ಕೂಡ ಆಶ್ಚರ್ಯ ಇಲ್ಲ. ಹೀಗಾಗಿ ಇವು ಈಗ ಮುಖ್ಯಮಂತ್ರಿ ನಿವಾಸದಲ್ಲಿ ಪಲ್ಲವಿಯವರು ಹೋಗಿರೋದ್ರಿಂದ, ಮುಖ್ಯಮಂತ್ರಿಗಳ ಬಳಿ ಸಮಸ್ಯೆ ಹೇಳ್ಕೊಳ್ಳೋದಕ್ಕೆ ಹೋಗಿರೋದ್ರಿಂದ ಮುಖ್ಯಮಂತ್ರಿಗಳು ಮನವೊಲಿಸ್ತಾರಾ ಇಲ್ವಾ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಅದಾದ ಬಳಿಕ ಮುಂದಿನ ಡೆವಲಪ್ಮೆಂಟ್ಗಳು ಕೂಡ ಆಗುವಂತಹ ಸಾಧ್ಯತೆ ಇದೆ ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಮಾರುತಿ ಪಾವಗಡ.